ಹಾಯ್ ಆಲ್, ಈ ವಿಡಿಯೋದಲ್ಲಿ Acnelak C L Z ಕ್ರೀಮ್ನ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಈ ಕ್ರೀಮ್ನ ಏಕೆ ಯೂಸ್ ಮಾಡ್ತಾರಂದರೆ acne treatment ಅಂದರೆ ಮೊಡವೆಗಳ ಚಿಕಿತ್ಸೆಗೆ ಬಳಸುತ್ತಾರೆ. ಈ ಮೊಡವೆಗಳು ಹದಿಹರೆಯದವರು ಮತ್ತು ವಯಸ್ಕರಲ್ಲಿ ಕಾಡುವಂತಹ ಸಾಮಾನ್ಯ ಚರ್ಮದ ತೊಂದರೆಯಾಗಿದೆ. ಚರ್ಮದಲ್ಲಿರುವ ಕೂದಲಿನ, ಜಿಡ್ಡಿನ ಹಾಗೂ ಬೆವರಿನ ಗ್ರಂಥಿಗಳಲ್ಲಿನ ಬದಲಾವಣೆಯೇ ಈ ಮೊಡವೆಗೆ ಕಾರಣವಾಗುತ್ತದೆ. ಈ ಮೊಡವೆಯ ಲಕ್ಷಣಗಳು ಸಣ್ಣ ಸಣ್ಣ ಕೆಂಪಾದ ಗುಳ್ಳೆಗಳು, ಕೀವು ತುಂಬಿದ ಕಪ್ಪಾದ ಗುಳ್ಳೆಗಳು, ಬೆಳ್ಳಗಿನ ಗುಳ್ಳೆಗಳು, ಗಂಟುಗಳು, ಹೀಗೆ ನಾನಾ ರೂಪದಲ್ಲಿ ಈ ಮೊಡವೆಗಳು ಕಾಣಿಸುತ್ತವೆ. ಈ ಮೊಡವೆಗಳಲ್ಲಿ ಎರಡು ವಿಧಗಳಿವೆ, ಅಂದರೆ ಆಕ್ನೆದಲ್ಲಿ two types, comedogenic acne, non comedogenic acne. Comedogenic acne ಅಂದರೆ ಇದು ಒಂದು ನಾನ್ ಇನ್ಫ್ಲಮೇಟರಿ acne, ಉರಿಯೂತವಲ್ಲದ ಮೊಡವೆ. ಈ ಮೊಡವೆಗಳು ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ರೂಪದಲ್ಲಿ ಕಂಡುಬರುತ್ತವೆ. ನಾನ್ ಕಾಮೆಡೋಜೆನಿಕ್ acne ಅಂದರೆ ಇದು ಉರಿಯೂತದ ಮೊಡವೆಯಾಗಿದೆ. ಈ ಮೊಡವೆಯು ಚರ್ಮದ ಮೇಲೆ ಕಪ್ಪು ಮತ್ತು ನೋವಿನ ಪ್ರದೇಶವಾಗಿ ಕಾಣಿಸಿಕೊಳ್ಳುತ್ತದೆ. ಈ ಮೊಡವೆಗಳು ಚಿಕ್ಕದಾದ ಕೆಂಪು ಬಣ್ಣದ ರೂಪದಲ್ಲಿ ಹಾಗೆ ಗಂಟುಗಳು ದೊಡ್ಡದಾದ ನೋವಿನಿಂದ ಕೂಡಿರುತ್ತದೆ ಮತ್ತು ಆಳವಾದ ಮೊಡವೆಗಳು ಕೀವು ತುಂಬಿದ ಮೊಡವೆಗಳ ರೂಪದಲ್ಲಿ ಕಾಣಿಸಿಕೊಳ್ಳುತ್ತದೆ. ಈ ಮೊಡವೆಗಳು ಮುಖದ ಮೇಲೆ ಕಾಣಿಸಿಕೊಳ್ಳಲು ಕಾರಣಗಳು ಹಾರ್ಮೋನಲ್ ಕಂಡೀಷನ್ಸ್ ಅಂದರೆ ಪ್ರೌಢಾವಸ್ಥೆಯಲ್ಲಿ ಬರುವಂತಹ ಹುಡುಗರು ಮತ್ತು ಹುಡುಗಿಯರಲ್ಲಿ ಆಂಡ್ರೋಜನ್ ಹಾರ್ಮೋನ್ ಇನ್ಕ್ರೀಸ್ ಆಗುವುದರಿಂದ ಪಿಂಪಲ್ಸ್ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತವೆ. ಪ್ರೌಢಾವಸ್ಥೆಯಲ್ಲಿ ಬಹಳ ಬೇಗ ಮೊಡವೆಗಳು ಕಾಣಿಸಿಕೊಳ್ಳುತ್ತವೆ, ಆದ್ದರಿಂದ ಇದನ್ನು ಕಾಮಕರು ಎಂದು ಕರೆಯುತ್ತಾರೆ. ಹೆಣ್ಣು ಮಕ್ಕಳು ಋತುಮತಿಯಾಗುವ ಒಂದು ವರ್ಷದ ಮೊದಲೇ ಈ ಮೊಡವೆಗಳು ಕಾಣಿಸಿಕೊಳ್ಳುತ್ತವೆ. P C O S womens ಅಂದರೆ ಪಿ ಸಿ ಒ ಎಸ್ ಹೊಂದಿರುವಂತಹ ಮಹಿಳೆಯರಲ್ಲಿ ಹಾರ್ಮೋನ್ ಚೇಂಜಸ್ದಿಂದ ಪಿಂಪಲ್ಸ್ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತವೆ ಮತ್ತು ಈ ಹಾರ್ಮೋನ್ಗಳ ಬದಲಾವಣೆಯಿಂದ ಪ್ರೆಗ್ನೆನ್ಸಿ ಮಹಿಳೆಯರಲ್ಲೂ ಕೂಡ ಈ ಪಿಂಪಲ್ಸ್ ಹೆಚ್ಚಾಗಿ ಕಾಣಿಸುತ್ತವೆ. ಮತ್ತು ಜೆನೆಟಿಕ್ ಫ್ಯಾಕ್ಟರ್ದಿಂದ ಈ ಮೊಡವೆಗಳು ಕಾಣಿಸುತ್ತವೆ, ಅಂದರೆ ಆನುವಂಶಿಕ ಅಂಶಗಳು. ನಿಮ್ಮ ಆನುವಂಶಿಕತೆಯಿಂದ ಅಂದರೆ ನಿಮ್ಮ ಮನೆಯಲ್ಲಿ ಮೊದಲು ನಿಮ್ಮ ಅಜ್ಜ, ಅಜ್ಜಿ, ತಾಯಿ, ತಂದೆಯವರಿಗೆ ಈ ಮೊಡವೆಗಳಾಗಿದ್ದರೆ ಆನುವಂಶಿಕತೆಯಿಂದ ಕೂಡಲೂ ಈ ಪಿಂಪಲ್ಸ್ ಕಾಣಿಸಿಕೊಳ್ಳುತ್ತವೆ. ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ ಅಂದರೆ ಪರಿಸರ ಅಂಶಗಳಿಂದ ಈ ಮೊಡವೆಗಳು ಬರಲು ಕಾರಣವಾಗುತ್ತವೆ. ಅಂದರೆ ಸನ್ಲೈಟ್ದಿಂದ, ಕ್ಲೈಮೇಟ್ ಚೇಂಜಸ್ ಆಗುವುದರಿಂದ ಕೂಡ ಈ ಮೊಡವೆಗಳು ಬರುತ್ತವೆ. ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್ ಅಂದರೆ ಜೀವನ ಶೈಲಿಯ ಅಂಶಗಳು. ಡೈರಿ ಪ್ರಾಡಕ್ಟ್ ಫುಡ್ಸ್ ಅಂದರೆ ಡೈರಿಯಿಂದ ತಯಾರಿಸಿದ ಉತ್ಪನ್ನಗಳನ್ನು ಹೆಚ್ಚಾಗಿ ಸೇವಿಸುವುದರಿಂದ, ಅತಿಯಾದ ಸಕ್ಕರೆಯ ಆಹಾರ, ಒತ್ತಡ ಮತ್ತು ಹೆಚ್ಚಿನ ತೂಕವು ಅನೇಕ ವ್ಯಕ್ತಿಗಳಲ್ಲಿ ಈ ಮೊಡವೆಗೆ ಕಾರಣವಾಗುತ್ತದೆ. ಆರೋಗ್ಯ ಪರಿಸ್ಥಿತಿ ಅಂದರೆ ಮಧುಮೇಹ ಹೊಂದಿರುವಂತಹ ವ್ಯಕ್ತಿಗಳಲ್ಲಿ ಈ ಮೊಡವೆಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತವೆ.
ಅವರು ತೆಗೆದುಕೊಳ್ಳುವಂತಹ ಲಿಥಿಯಂ, ಟೆಸ್ಟೋಸ್ಟಿರಾನ್ ಮಾತ್ರೆಗಳು ಮತ್ತು ಕ್ರೀಮ್ ಬಳಸುವುದರಿಂದ ಈ ಪಿಂಪಲ್ಸ್ ಹೆಚ್ಚಾಗಿ ಕಾಣಿಸುತ್ತವೆ. ಮತ್ತು ಕೆಮಿಕಲ್ ಪ್ರಾಡಕ್ಟ್ಸ್ ಅಂದರೆ ರಾಸಾಯನಿಕಗಳನ್ನು ಹೆಚ್ಚಾಗಿ ಬಳಸುವುದರಿಂದ, ಸೌಂದರ್ಯವರ್ಧಕಗಳ ಬಳಕೆಯಿಂದ, ಕೂದಲಿನ ಉತ್ಪನ್ನಗಳು, ಸಾಬೂನುಗಳು, ಸುಗಂಧ ದ್ರವ್ಯಗಳ ಬಳಕೆಯಿಂದ, ಮುಖಕ್ಕೆ ಬಿಗಿಯಾದ ಬಟ್ಟೆ ಧರಿಸುವುದರಿಂದ ಈ ಮೊಡವೆಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತವೆ. ಎಲ್ಲ ವಯಸ್ಸಿನವರಿಗೂ ಮೊಡವೆಗಳು ಸಾಮಾನ್ಯವಾಗಿ ಬರುತ್ತವೆ. ಆದರೆ ಹದಿಹರೆಯದವರಲ್ಲಿ ಹೆಚ್ಚಾಗಿ ಮೊಡವೆಗಳು ಕಾಣಿಸಿಕೊಳ್ಳುವುದು ಸಾಮಾನ್ಯವಾಗಿದೆ. ಹಾರ್ಮೋನ್ಗಳ ಬದಲಾವಣೆಯಿಂದ ಬರುವಂತಹ ಮೊಡವೆಗಳು ಅಪಾಯವನ್ನು ಹೆಚ್ಚಿಸುತ್ತವೆ. ಎಣ್ಣೆಯುಕ್ತ ಜಿಡ್ಡಿನ ಪದಾರ್ಥಗಳು ಹೆಚ್ಚಾಗಿ ಸೇವಿಸುವುದರಿಂದ ಹಾಗೆ ಆಯಿಲಿ ಫೇಸ್ ಹೊಂದಿರುವವರಲ್ಲಿ ಈ ಮೊಡವೆಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತವೆ. ಆಯಿಲಿ ಕ್ರೀಮ್ಸ್ ಮತ್ತು ಲೋಷನ್ ಅಪ್ಲೈ ಮಾಡಿಕೊಳ್ಳುವುದರಿಂದ, ಹೆಚ್ಚಾಗಿ ಕಾರ್ಬೋಹೈಡ್ರೇಟ್ ಭರಿತ ಆಹಾರ ಸೇವನೆಯಿಂದ ಈ ಮೊಡವೆಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತವೆ. ನಿಮ್ಮ ಚರ್ಮದ ಮೇಲೆ ಘರ್ಷಣೆ ಅಥವಾ ಒತ್ತಡ ಬೀರುವುದರಿಂದ ಈ ಮೊಡವೆಗಳು ಕಾಣಿಸುತ್ತವೆ. ಒತ್ತಡ ಮೊಡವೆಗೆ ಕಾರಣವಾಗುವುದಿಲ್ಲ. ನೀವು ಈಗಾಗಲೇ ಮೊಡವೆಗಳನ್ನು ಹೊಂದಿದ್ದರೆ ಒತ್ತಡವು ಅದನ್ನು ಇನ್ನಷ್ಟು ಹೆಚ್ಚಾಗಿ ಮಾಡುವಂತೆ ಮಾಡುತ್ತದೆ. ಮುದ್ದಾದ ಮುಖಕ್ಕೆ ಕುಂದು ತರುವಂತಹ ಈ ಮೊಡವೆ ತೊಂದರೆ ಅತಿಯಾದರೆ ಮಾನಸಿಕ ಬಳಲಿಕೆ ಹಾಗೂ ಖಿನ್ನತೆಗೆ ಕಾರಣವಾಗುತ್ತದೆ. ಈ ಮೊಡವೆಗಳು ಮುಖದಲ್ಲಿ ಅಲ್ಲದೆ ಬೆನ್ನು, ಎದೆಯ ಮೇಲ್ಭಾಗದಲ್ಲಿ ಹಾಗೂ ಭುಜದ ಮೇಲೆ ಕಾಣಿಸಿಕೊಳ್ಳುತ್ತವೆ. ಹೆಣ್ಣು ಮಕ್ಕಳಲ್ಲಿ ಈ ಮೊಡವೆ ಕಾಣಿಸಿಕೊಂಡ ಒಂದು ವರ್ಷದೊಳಗೆ ಖಿನ್ನತೆ ಕಂಡುಬರುವಂತಹ ಜನರು ಹೆಚ್ಚಾಗಿದ್ದಾರೆ. ಈ ಮೊಡವೆಗಳನ್ನು ತಡೆಗಟ್ಟುವಿಕೆ: ನಿಮ್ಮ ಫೇಸ್ಗೆ ಕಿರಿಕಿರಿ ಉಂಟು ಮಾಡುವಂತಹ ಸ್ಕ್ರಬ್ಗಳನ್ನು ಬಳಸಬಾರದು. ಬೆವರಿದ ನಂತರ ನಿಮ್ಮ ಮುಖವನ್ನು ತೊಳೆಯಿರಿ. ನೀವು ಹೊರಗೆ ಹೋದ ನಂತರ ಅಥವಾ ಟೋಪಿ, ಹೆಲ್ಮೆಟ್ ಧರಿಸಿದ ನಂತರ ಬೆವರಿದರೆ, ಹಾಗೆ ರನ್ನಿಂಗ್, ವಾಕ್, ಜಿಮ್, ವ್ಯಾಯಾಮ ಮಾಡಿದ ನಂತರ ಸ್ನಾನ ಮಾಡುವುದು ಒಳ್ಳೆಯದು. ಇಲ್ಲಾಂದರೆ ಬೆವರು ನಿಮ್ಮ ಮೊಡವೆಗಳನ್ನು ಇನ್ನಷ್ಟು ಹದಗೆಡಿಸುತ್ತದೆ. ಮತ್ತು ಆಲ್ಕೋಹಾಲ್ ಮುಕ್ತವಾಗಿರುವ ಪ್ರಾಡಕ್ಟ್ಗಳನ್ನು ಬಳಸಬೇಕು. ಮೊಡವೆಗಳನ್ನು ಹೊಂದಿರುವಂತವರು ಸ್ಕ್ರಬ್, ಎಕ್ಸ್ಫೋಲಿಯಂಟ್ ಅಂತಹ ಪ್ರಾಡಕ್ಟ್ಗಳನ್ನು ಬಳಸಬಾರದು. ನಿಮ್ಮ ಫೇಸ್ನ ಕ್ಲೀನ್ ಮಾಡಿಕೊಳ್ಳಲು ಉಗುರು ಬೆಚ್ಚಗಿನ ನೀರನ್ನು ಬಳಸಿ. ತುಂಬಾ ಮೊಡವೆ ಹೊಂದಿದ್ದರೆ ತುಂಬಾ ತಂಪು ಮತ್ತು ತುಂಬಾ ಬಿಸಿ ನೀರನ್ನು ಉಪಯೋಗಿಸಬಾರದು. ನಿಯಮಿತವಾಗಿ ಶಾಂಪೂ ಯೂಸ್ ಮಾಡಿ. ನೀವು ಎಣ್ಣೆಯುಕ್ತ ಕೂದಲನ್ನು ಹೊಂದಿದ್ದರೆ ಅದು ನಿಮ್ಮ ಹಣೆಯ ಮೇಲೆ ಮೊಡವೆಗಳಿಗೆ ಕಾರಣವಾಗುತ್ತದೆ. ನಿಮ್ಮ ಮುಖದಲ್ಲಿ ಮೊಡವೆಗಳು ತಮ್ಮಷ್ಟಕ್ಕೆ ಗುಣವಾಗಲು ಬಿಡಿ. ಪಿಂಪಲ್ಸ್ನ ಪಾಪ್ ಮಾಡುವುದು, ಹಿಂಡುವುದು ಮಾಡಬೇಡಿ. ನಿಮ್ಮ ಮುಖವನ್ನು ಆಗಾಗ ಸ್ಪರ್ಶಿಸುವುದನ್ನು ನಿಲ್ಲಿಸಿ. ಮತ್ತು ಈ ಮೊಡವೆಗಳನ್ನು ತಡೆಯಲು ಹೆಚ್ಚಾಗಿ ನೀರನ್ನು ಸೇವಿಸಿ ಮತ್ತು ದಿನನಿತ್ಯ ವ್ಯಾಯಾಮವನ್ನು ಮಾಡಿ. ವ್ಯಾಯಾಮವು ನಿಮ್ಮ ದೇಹದ ಕಾರ್ಯ ಮತ್ತು ಆರೋಗ್ಯ ಸುಧಾರಿಸುತ್ತದೆ. ಹಾಗೆ ಸ್ಪಷ್ಟವಾದ ಚರ್ಮವನ್ನು ಪಡೆಯಲು ಮತ್ತು ಮೊಡವೆಗಳನ್ನು ತಡೆಯುತ್ತದೆ. ವ್ಯಾಯಾಮವು ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ, ದೇಹಕ್ಕೆ ಹೆಚ್ಚಿನ ಆಮ್ಲಜನಕ ಮತ್ತು ಒತ್ತಡ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. Acnelak C L Z cream ಇದನ್ನು ಟ್ರೀಟ್ಮೆಂಟ್ ಆಫ್ ಆಕ್ನೆ ಅಂದರೆ ಮೊಡವೆಗಳ ಚಿಕಿತ್ಸೆಗೆ ಬಳಸುತ್ತಾರೆ. ನಿಮ್ಮ ಚರ್ಮದಲ್ಲಿ ಅತಿಯಾದ ಎಣ್ಣೆ ಉತ್ಪಾದನೆಯನ್ನು ಕಡಿಮೆ ಮಾಡಲು ಈ ಕ್ರೀಮ್ ಸಹಾಯ ಮಾಡುತ್ತದೆ. ಹಾಗೆ ಆಕ್ನೆ ಮಾರ್ಕ್ಸ್, ಆಕ್ನೆದಿಂದ ಬರುವಂತಹ ರೆಡ್ನೆಸ್, ಇನ್ಫ್ಲಮೇಷನ್ನ ಕಡಿಮೆ ಮಾಡಲು ಹಾಗೆ ಗಾಯದ ಗುರುತು ಕಡಿಮೆ ಮಾಡಲು ಈ ಕ್ರೀಮ್ನ ಬಳಸುತ್ತಾರೆ. ನಿಮ್ಮ ಮುಖದ ಮೇಲಿನ ಪಿಂಪಲ್ಸ್ ಕ್ಲಿಯರ್ ಆಗಲು ತುಂಬ ದಿನಗಳು ಅಥವಾ ವಾರಗಳೇ ಬೇಕಾಗುತ್ತದೆ. ಅದಕ್ಕಾಗಿ ಈ ಕ್ರೀಮ್ನ ರೆಗ್ಯುಲರ್ ಆಗಿ ಯೂಸ್ ಮಾಡಿ. ಈ ಕ್ರೀಮ್ನ ಹೇಗೆ ಯೂಸ್ ಮಾಡಬೇಕಂದ್ರೆ ನಿಮಗೆ ನಿಮ್ಮ ಡಾಕ್ಟರ್ಸ್ ಡೋಸ್ ಮತ್ತು ಡ್ಯೂರೇಷನ್ನ ಹೇಗೆ ಅಡ್ವೈಸ್ ಮಾಡಿರುತ್ತಾರೋ ಹಾಗೆ ಈ ಕ್ರೀಮ್ನ ಯೂಸ್ ಮಾಡಿ. ಈ ಕ್ರೀಮ್ನ ಯೂಸ್ ಮಾಡುವ ಮೊದಲು ನಿಮ್ಮ ಫೇಸ್ನ ಕ್ಲೀನ್ ಮಾಡ್ಕೊಳ್ಳಿ. ಅದು ಡ್ರೈ ಆದ ಮೇಲೆ ಈ ಕ್ರೀಮ್ನ ಅಪ್ಲೈ ಮಾಡಿ. ಡೈಲಿ ಟೂ ಟೈಮ್ಸ್ ಆದರೂ ಈ ಕ್ರೀಮ್ನ ಯೂಸ್ ಮಾಡಿ ಅಥವಾ ನಿಮಗೆ ನಿಮ್ಮ ಡಾಕ್ಟರ್ಸ್ ಹೇಗೆ ಅಡ್ವೈಸ್ ಮಾಡಿರುತ್ತಾರೋ ಹಾಗೆ ಈ ಕ್ರೀಮ್ನ ಯೂಸ್ ಮಾಡಿ. ಈ ಕ್ರೀಮ್ ಹೇಗೆ ವರ್ಕ್ ಮಾಡುತ್ತೆ ಅಂದರೆ ಇದರಲ್ಲಿ ಕ್ಲಿಂಡಾಮೈಸಿನ್ ಮತ್ತು ಜಿಂಕ್ ಅಸಿಟೇಟ್ ಎಂಬ ಮೆಡಿಸಿನ್ಸ್ ಇವೆ. ಕ್ಲಿಂಡಾಮೈಸಿನ್ ಇದು ಒಂದು ಆ್ಯಂಟಿಬಯೋಟಿಕ್ medicine ಆಗಿದೆ. ಇದು ಬ್ಯಾಕ್ಟೀರಿಯಾದ ಬೆಳವಣಿಗೆಯನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ. ಜಿಂಕ್ ಅಸಿಟೇಟ್ ಇದು ಆಕ್ನೆ ಮಾರ್ಕ್ಸ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಈ ಕ್ರೀಮ್ನ side effects skin redness, skin itching, dry skin, burning sensation ಹೀಗೆ ಮೈನರ್ ಸೈಡ್ ಎಫೆಕ್ಟ್ಸ್ ಆಗುತ್ತದೆ. ಈ ಕ್ರೀಮ್ ನಿಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆದ ಮೇಲೆ ಈ ಸೈಡ್ ಎಫೆಕ್ಟ್ಸ್ ಎಲ್ಲ ಡಿಸಪಿಯರ್ ಆಗುತ್ತದೆ. ಒಂದು ವೇಳೆ ಹೀಗೆ ಲಾಂಗ್ ಟರ್ಮ್ ಆಗಿ ಕಾಣಿಸ್ಕೊಳ್ತಾ ಇದ್ದರೆ ಕೂಡಲೇ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ಕ್ರೀಮ್ನ ಸೇಫ್ಟಿ ಅಡ್ವೈಸ್: ಈ ಕ್ರೀಮಲ್ಲಿರುವಂಥ ಮೆಡಿಸಿನ್ಸ್ದಿಂದ ನಿಮಗೆ ಅಲರ್ಜಿ ರಿಯಾಕ್ಷನ್ಸ್ ಆಗ್ತಾ ಇದ್ದರೆ ಈ ಕ್ರೀಮ್ನ ಯೂಸ್ ಮಾಡಬಾರದು. ಪ್ರೆಗ್ನೆನ್ಸಿ, ಬ್ರೆಸ್ಟ್ ಫೀಡಿಂಗ್ ವುಮೆನ್ಸ್ಗೆ ಈ ಕ್ರೀಮ್ ಯೂಸ್ ಮಾಡುವುದು ಸೇಫ್ ಆಗಿರುವುದರಿಂದ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಈ ಕ್ರೀಮ್ನ ಯೂಸ್ ಮಾಡಿ. ಈ ಕ್ರೀಮ್ನ cuts, open wounds, broken, sunburn, sensitive skin ಏರಿಯಾಗೆ ಈ ಕ್ರೀಮ್ನ ಬಳಸಬಾರದು. ಈ ಕ್ರೀಮ್ನ ಡಾಕ್ಟರ್ಸ್ ನಿಮಗೆ ಅಡ್ವೈಸ್ ಮಾಡಿದರೆ ಮಾತ್ರ ಯೂಸ್ ಮಾಡಿ. ನೀವೇ ಸೆಲ್ಫ್ ಮೆಡಿಕೇಷನ್ ಆಗಿ ಯೂಸ್ ಮಾಡಬಾರದು ಮತ್ತು ಡಾಕ್ಟರ್ಸ್ ಅಡ್ವೈಸ್ ಮಾಡದೇನೆ ಈ ಕ್ರೀಮ್ನ ಲಾಂಗ್ ಟರ್ಮ್ ಆಗಿ ಯೂಸ್ ಮಾಡಬೇಡಿ. ಸೆನ್ಸಿಟಿವ್ ಸ್ಕಿನ್ ಇದ್ದವರು ಈ ಕ್ರೀಮ್ನ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಯೂಸ್ ಮಾಡಿ. ಈ ಕ್ರೀಮ್ನ ಯೂಸ್ ಮಾಡುವಂಥವರು ಮಾರ್ನಿಂಗ್ ಟೈಮ್ ಸನ್ಸ್ಕ್ರೀನ್ನ ಯೂಸ್ ಮಾಡಿ. ಇಲ್ಲ ಅಂದರೆ ಈ ಕ್ರೀಮ್ ನಿಮ್ಮ ಸ್ಕಿನ್ನ ಹೆಚ್ಚಾಗಿ ಸೆನ್ಸಿಟಿವ್ ಮಾಡುವಂಥ ಚಾನ್ಸಸ್ ಕೂಡ ಇರುತ್ತದೆ. ಈ ಕ್ರೀಮ್ನ ಚಿಕ್ಕ ಮಕ್ಕಳಿಗೆ ಬಳಸಬಾರದು. ಡಾಕ್ಟರ್ಸ್ ಅಡ್ವೈಸ್ ಮಾಡಿದರೆ ಮಾತ್ರ ಯೂಸ್ ಮಾಡಿ. ಮತ್ತು ಯಾವುದೇ medicine ತೆಗೆದುಕೊಳ್ಳುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.